ಸ್ಥಾನಕ್ಕೆ ರಾಜೀನಾಮೆ ಕೇಳುವ ನೈತಿಕತೆ ಬಿಜೆಪಿಗಿಲ್ಲ ಸಚಿವ ದಿನೇಶ್ ಗುಂಡೂರಾವ್ ಮಾನಸಿಕ ಆರೋಗ್ಯ ಕೇಂದ್ರ ಕಟ್ಟಡ ಉದ್ಘಾಟಿಸಿದ ಆರೋಗ್ಯ ಹಾಗೂ ಉನ್ನತ ಶಿಕ್ಷಣ ಸಚಿವರು ನ್ಯೂಸ್ ಸ್ವಾಗತ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಹಜರತ್ ಅಮ್ನಾಜಾನ್ ಬಾವಾಜಾನ್ ದರ್ಗಾ ಸಮೀಪ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಮಾನಸಿಕ ಆರೋಗ್ಯ ಕೇಂದ್ರ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಉದ್ಘಾಟಿಸಿದರು ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದವರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ರಾಜೀನಾಮೆ ಕೇಳುವ ನೈತಿಕತೆ ಇಲ್ಲ ಮುಖ್ಯಮಂತ್ರಿ ಒಳ್ಳೆಯ ಅಧಿಕಾರ ಪೂರೈಸುತ್ತಾರೆ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ಆಡಳಿತ ನಡೆಸಿ ಮತ್ತೆ ನಾವು ಚುನಾವಣೆ ಎದುರಿಸುತ್ತೇವೆ ಅಂತ ಹೇಳಿದ ಅವರು ಮುರುಕಮಲ ಗ್ರಾಮದಲ್ಲಿ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ದಾ ಎಂಬ ಮಾನಸಿಕ ರೋಗಿಗಳಿಗೆ ಆಸ್ಪತ್ರೆ ಆರಂಭವಾಗುತ್ತಿದೆ ಇಂತಹ ಆಸ್ಪತ್ರೆಗಳಿಗೆ ಮಾನಸಿಕ ರೋಗಿಗಳು ಬಂದು ಚಿಕಿತ್ಸೆ ಪಡೆದು ಒಂದು ಕಡೆ ಔಷಧಿ ಮತ್ತೊಂದು ಕಡೆ ದರ್ಗಾದಿಂದ ದೇವರ ಕೃಪೆ ಪಡೆದುಕೊಂಡು ಗುಣಮುಖರಾಗಲು ಒಂದು ಒಳ್ಳೆಯ ಅವಕಾಶ ಇದೆ ಅಂತ ಹೇಳಿದರು ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಹನ್ಸರ್ ಖಾನ್ ಉಪಾಧ್ಯಕ್ಷರಾದ ಶಂಕರ್ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಕೆಪಿಸಿಸಿ ಸದಸ್ಯರಾದ ಸೈಯದ್ ಏಜಾಜ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಶ್ರೀರಾಮ್ ರೆಡ್ಡಿ ಬಂಕೃಷ್ಣಮೂರ್ತಿ ಪ್ಯಾರಾಜಾನ್ ಜಿಲ್ಲಾಧಿಕಾರಿಗಳಾದ ರವೀಂದ್ರ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳೀಯರು ಭಾಗವಹಿಸಿದರು ವಿಮಲ ದೀಪಕ್ ನ್ಯೂಸ್ ಫೈವ್ ಚಿಂತಾಮಣಿ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್ ಬ್ಲಡ್ ಬ್ಯಾಂಕ್ ಎಲ್ಲ ಕಡೆ ಇರಬೇಕು ಅಂತ ಏನು ಇಲ್ಲ ಈಗ ಬ್ಲಡ್ ಸ್ಟೋರೇಜ್ ಇದ್ರೆ ಬ್ಲಡ್ ಸಪ್ಲೈ ಆಗುವಂತ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆ ನಮಗೆ ಸ್ಟೋರ್ ಮಾಡುವಂಥ ವ್ಯವಸ್ಥೆಗಳಿರಬೇಕು ಅಷ್ಟಿಂದ ಸಾಕು ಎಲ್ಲ ಕಡೆ ಬ್ಲಡ್ ಬ್ಯಾಂಕ್ ಮಾಡೋದ್ರಲ್ಲಿ ಅದರಿಂದ ಏನು ವಿಶೇಷವಾದಂಥ ಅದು ಏನು ಪ್ರಯೋಜನ ಆಗೋದಿಲ್ಲ ಒತ್ತಡ ಆಗ್ತಾ ಇದ್ದಾರೆ ಒತ್ತಡ ಅವ್ರಿಗೆ ಏನು ಬೇಕಾಗಿದೆ ಏನಾಗಬೇಕಾಗಿದೆ ಒತ್ತಡ ಆಗ್ತಾರೆ ಆದರೆ ಅವ್ರಿಗೆ ಯಾರಿಗೂ ಕೂಡ ನೈತಿಕತೆ ಇದೆಯಾ ಇದನ್ನು ಕೇಳೋದಕ್ಕೆ ಅದೇನೂ ಇಲ್ಲ ನಮ್ಮ ಮುಖ್ಯಮಂತ್ರಿಯವರು ಅವರ ಅಧಿಕಾರ ಪೂರೈಸ್ತಾರೆ ಅವರೇ ಸಿ ಎಂ ಆಗಿರ್ತಾರೆ ಪೂರ್ತಿ ಐದು ವರ್ಷ ಕಾಲ ನಾವು ಒಳ್ಳೆ ಆಡಳಿತ ಕೊಟ್ಟು ಜನರ ಮುಂದೆ ಮತ್ತೆ ನಾವು ಚುನಾವಣೆಗೆ ಹೋಗ್ತೀವಿ ಆಯ್ತಾ ಮುರುಗಮಲ್ಲ ದರ್ಗಾ ಭಾಳ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ನಾವು ಅಂದ್ಕೊಂಡಿದ್ದೇವೆ ಏನು ದವಾದವ ಅಂತ ಒಂದು ಹೆಸರಿನಲ್ಲಿ ಈ ಒಂದು ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಬಹುಶಃ ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಒಂದು ದರ್ಗಾ ಇರುವಂಥ ಪ್ರದೇಶದಲ್ಲಿ ಒಂದು ಆರೋಗ್ಯದ ಸೌಲಭ್ಯವನ್ನು ನೀಡುವಂಥ ಮತ್ತು ವಿಶೇಷವಾಗಿ ಈ ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ನೀಡುವಂಥ ಒಂದು ಕೇಂದ್ರವನ್ನು ಇಲ್ಲಿ ನಾವು ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವನಂಬಿರಾಮನ್ ಶಾಸಕರು ಎಲ್ಲ ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿ ಇದು ಏನಂತ ಹೇಳಿದ್ರೆ ಯಾರಿಗೆ ಮಾನಸಿಕ ಒತ್ತಡಗಳು ಮಾನಸಿಕ ರೋಗಗಳು ಬೇರೆ ಬೇರೆ ಕಾಯಿಲೆಗಳು ಏನಿರ್ತದೆ ಆ ಆ ರೀತಿಯ ಕಾಯಿಲೆಗಳು ಇರ್ತದೆ ಅವರಿಗೆ ಇಲ್ಲಿ ಒಬ್ಬ ಒಬ್ಬ ಸೈಕ್ಯಾಟ್ರಿಸ್ಟ್ ಇರ್ತಾರೆ ಆಮೇಲೆ ಥೆರಪಿಸ್ಟ್ ಇರ್ತಾರೆ ಫಾರ್ಮಸಿಸ್ಟ್ ಇರ್ತಾರೆ ನರ್ಸ್ ಪ್ರತ್ಯೇಕವಾದಂಥ ಇಲ್ಲಿ ಅವರಿಗೆ ಅವ್ರಿಗೆ ಅಗತ್ಯ ಇರುವಂಥ ಟ್ರೀಟ್ಮೆಂಟ್ ಏನಿದೆ ಮತ್ತು ಅವ್ರಿಗೆ ಸಲಹೆಗಳೇನು ಕೊಡಬೇಕು ಯಾವ ರೀತಿ ಅದರಿಂದ ಅವ್ರಿಗೆ ಗುಣಪಡಿಸುವಂಥದ್ದಕ್ಕೆ ಇದು ವಿಶೇಷವಾದಂಥ ಒಂದು ಕೇಂದ್ರ ಇದು ಇಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ ಮತ್ತು ಇದು ದರ್ಗಾ ಒಳಗಡೆ ಇರೋದರಿಂದ ಒಂದು ಕಡೆ ದೇವರ ಒಂದು ಪ್ರಾರ್ಥನೆ ಮತ್ತು ದೇವರಿಂದ ಒಂದು ರಕ್ಷಣೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕಡೆ ಇನ್ನೊಂದು ಕಡೆ ನಮ್ಮ ಒಂದು ಆರೋಗ್ಯ ಒಂದು ಇಲಾಖೆಯಿಂದ ಔಷಧಿಗಳನ್ನು ಮತ್ತು ವೈದ್ಯರ ಒಂದು ವೈಜ್ಞಾನಿಕವಾದಂಥ ಚಿಕಿತ್ಸೆ ಇದು ಭಾಳ ವಿಷಯ ಅಂದರೆ ವಿಜ್ಞಾನ ಮತ್ತು ಧರ್ಮ ಎರಡನ್ನು ಕೂಡ ಕೂಡಿಸಿ ಜನರಿಗೆ ಪರಿಹಾರ ನೀಡುವಂಥದ್ದು ಮತ್ತು ಅವರಿಗೆ ಗುಣಪಡಿಸುವಂಥ ಒಂದು ನೂತನ ಒಂದು ವ್ಯವಸ್ಥೆ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರುವಂಥದ್ದು ರಾಜ್ಯದಲ್ಲೇ ಪ್ರಥಮ ಇದನ್ನು ಇನ್ನೂ ಬೇರೆ ಬೇರೆ ಕಡೆ ಇದನ್ನು ನಾವು ಮಾಡಬೇಕು ಅಂತ ಇದ್ದೀವಿ ಬೇರೆ ಬೇರೆ ವರ್ಗಗಳು ದೇವಸ್ಥಾನಗಳು ಚರ್ಚ್ಗಳು ಅಂಥ ಪ್ರದೇಶಗಳಲ್ಲಿ ಈ ದವಾ ಧುವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಇಲಾಖೆಯ ಉದ್ದೇಶ ಆಗಿದೆ